ನಾವು ಯಾರಿಗೂ ತೊಂದರೆ ಕೊಡುವಂತ ಸಂದರ್ಭ ಇಲ್ಲ ಪೆಂಡಿಂಗ್ ಇದ್ದ ಕೇಸಸ್ನ ಯಾರು ದೇಶಕ್ಕೆ ರಾಜ್ಯಕ್ಕೆ ಗೌರವ ಗೌರವ ಕೊಡ್ತಾ ಇದ್ದಾರೆ ಅಶಾಂತಿ ಉಂಟು ಮಾಡ್ತಾರೆ ಕಾನೂನು ರೀತಿ ಮೊದಲಿಂದ ಕೂಡ ತೆಗೆದುಕೊಳ್ತಾ ಇದ್ದಾರೆ ಎಲೆಕ್ಷನ್ ಹತ್ರ ಬಂತು ಈಗ ಏಳು ತಿಂಗಳು ಒಂದು ಲೀಡ್ರಿ ಅಪೋಸಿಷನ್ ಮಾಡೋಕ್ಕಾಗಲಿಲ್ಲ ಹಾಂ ಈಗ ಪಾಪ ನಾವೇನೋ ಭಾಳ ಬದುಕಿದ್ದೀವಿ ಅಂತ ತೋರಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಆಯ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವನ್ನೆಲ್ಲ ಕೂಡ ಜನ ಉತ್ತರ ಕೊಡ್ತಾರೆ ನಾವು ಉತ್ತರ ಕೊಡ್ತೀವಿ ನಾವ್ಯಾವು ಕೂಡ ಅವ್ರ ಥರ ಮಿಸ್ಯೂಸ್ ಆಫ್ ಪವರ್ ಅಧಿಕಾರನ ದುರುಪಯೋಗ ಪಡ್ಕೊಂಡು ಎಲ್ಲ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಎಷ್ಟು ಹುಬ್ಲಿಯಲ್ಲೇ ಎಷ್ಟು ಕೇಸ್ ಹಾಕಿದ್ದಾರೆ ಬೆಂಗಳೂರಲ್ಲೇ ಎಷ್ಟು ಕೇಸ್ ಹಾಕಿದ್ದಾರೆ ಎಲ್ಲ ಕಡೆನೂ ಬೇಕಾದಷ್ಟು ಕೇಸ್ಗಳು ಹಾಕಿ ಅಮಾಯಕರಿಗೆಲ್ಲ ಕೇಸ್ ಹಾಕಿದ್ದಾರೆ ನಾವು ಆ ರೀತಿ ಯಾರಿಗೂ ಇವತ್ತು ಮಾಡಿದ್ದಿಲ್ಲ ಹಿಂದೆನೂ ಮಾಡಿಲ್ಲ ಹೂದೇನು ಮಾಡೋದಿಲ್ಲ ವಿಪಕ್ಷ ನಾಯಕರೇ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ ಹುಬ್ಬಳ್ಳಿ ಹೋಗಿದ್ದಾರೆ ಹೋಗಿ ಕೆಟ್ಟ ಅವರು ಅವರು ಅವರೆಲ್ಲ ಹೋಮ್ ಮಿನಿಸ್ಟ್ರ್ಗಳಾಗಿದ್ದಾಗ ಏನು ಏನು ಮಾಡಿದ್ರು ಎಲ್ಲ ಬಿ ಜೆ ಪಿ ಇದನ್ನ ಕೇಸ್ರೆ ಪಟ್ಟೆ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ ಆಫೀಸರ್ಗಳಿಗೆಲ್ಲ ನಿಲ್ಲಿಸ್ಬಿಟ್ಟಿದ್ರು ಆ ಕೆಲಸ ನಾವೇನು ಮಾಡಕ್ಕೆ ಹೋಗಿದ್ದೀವಿ